ನಮ್ ಸ್ಟೂಡೆಂಟ್ಗೆ ಏನ್ ಕ್ಲಾರಿಫಿಕೇಶನ್ ಬೇಕು? ಫೋರ್ ತೌಸಂಡ್ ಅವ್ರು ಚಾರ್ಜ್ ಮಾಡಿದೀರಾ, ನಮ್ಮ ಹತ್ರ ಏಯ್ಟೀನ್ ತೌಸಂಡ್ ತಗೊಂಡಿದ್ದೀರಾ, ಇನ್ ಫೋರ್ಟೀನ್ ತೌಸಂಡ್ ಯಾಕೆ ಹೇಳಿಲ್ಲ ಅನ್ನೋದು. ಈ ಫೋರ್ಟೀನ್ ತೌಸಂಡ್ ನಾನು ಹೇಳ್ಬೇಕು ಅಂತಾನೆ ಇಲ್ಲ. ಯಾಕೆ ಹೇಳಿ? ಬಿ ಟು ಬಿಲ್ ನಾವು ವರ್ಕ್ ಮಾಡಿದ್ರೆ ನೀವೊಂದ್ ಹದಿನೆಂಟು ಸಾವಿರ ಬಜೆಟ್ ಕೊಟ್ಟಿದ್ರೆ ನಾನು ಒಂದ್ ಸಾವಿರಕ್ಕಾದ್ರೂ ಮಾಡಿಸ್ತೀನಿ, ಇಲ್ಲ ಫ್ರೀ ಆಗಾದ್ರೂ ಮಾಡಿಸ್ತೀನಿ, ಅದು ನನ್ ಟ್ಯಾಲೆಂಟ್. ಬಟ್ ನಾವು already zero percent hide, hundred percent transparent ಇರೋದ್ರಿಂದ ನಮ್ ಸ್ಟೂಡೆಂಟ್ಗೆ ಅದು ಅಡ್ವಾಂಟೇಜ್ ಆಗ್ಲಿ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಹೋದ್ವಿ. ಸೊ ನಮ್ಮ ಅವರ ಮಧ್ಯೆ ರ್ಯಾಪೋ ಇರೋದಕ್ಕೆ ಒಂದ್ ಫೋರ್ ತೌಸಂಡ್ ಫಿಕ್ಸ್ ಮಾಡಿದ್ವಿ, ಅದು ಕೂಡ ತ್ರೀ ಮಂತ್. ಇನ್ನು ಉಳಿದಿದೆಷ್ಟು? ಫೋರ್ಟೀನ್ ತೌಸಂಡ್ ಉಳಿಯುತ್ತೆ. ಆ ಫೋರ್ಟೀನ್ ತೌಸಂಡ್ ಉಳಿದಿದೆ, ಅದು ನಾನು ಯಾವ್ದಕ್ ಯೂಸ್ ಮಾಡ್ಬೇಕು ಅಂತ ನಾನ್ ಚೆಕ್ ಲಿಸ್ಟ್ ಮಾಡ್ಕೊಂಡಿದೀನಿ. ಇವ್ರ ಪೇಜ್ ಗೆ ಒಂದ್ ಅಫಿಷಿಯಲ್ ಆಡ್ ಮಾಡಿಸ್ಬೇಕಾ, ಇವ್ರ ಪಾಂಪ್ಲೆಟ್ ಏನಾದ್ರು ಡಿಸೈನ್ ಮಾಡ್ಬೇಕಾ, ಟ್ರೋಲ್ ಮಾಡಿದ್ರೆ ಇವ್ರ ಪೇಜ್ ರೀಚ್ ಔಟ್ ಆಗುತ್ತೆ, ಯಾರ್ದಾದ್ರು ಜೊತೆ ಕೊಲಾಬ್ರೇಟ್ ಮಾಡಿಸ್ಬೋದಾ, ಬ್ಯಾನರ್ ರಿಲೇಟೆಡ್ ಏನಾದ್ರು ಆಗ್ಬೋದಾ, ಯಾವ್ದಾದ್ರು ಚಾನೆಲ್ ನ ಕರ್ಸಿ ಬ್ಲಾಗ್ ಮಾಡಿಸ್ಬಿಟ್ಟು ಅವ್ರ ಪರ್ಸನಲ್ ಬ್ರ್ಯಾಂಡ್ ಆಗಿ ಆ ವಿಡಿಯೋನ ಕಟ್ ಮಾಡಿ ಇವ್ರ ಪೇಜ್ ಹಾಕೊಂಡ್ರೆ ಅಡ್ವಾಂಟೇಜ್ ಆಗುತ್ತಾ, ಈ ತರ ಎಲ್ಲ ಥಿಂಕ್ ಮಾಡಿ ಅದ್ರ ಜೊತೆಗೆ ಇನ್ನ ಏನಾದ್ರು ಅಮೌಂಟ್ ನೀಡ್ ಇತ್ತು ಅಂತ ಅಂದ್ರೆ ನಾನ್ ಪೇ ಮಾಡಿ ಮಾಡೋ ತರ ಪ್ಲಾನ್ ಇರೋದು ನಮ್ದು. ಒಂದ್ ಫಿಫ್ಟೀನ್ ಡೇಸ್ ಆದ್ಮೇಲೆ ಒಂದ್ ಮೀಟಿಂಗ್ ಆಗುತ್ತೆ ಸ್ಟೂಡೆಂಟ್ ಜೊತೆ, ಏನ್ ನಡೀತಾ ಇದೆ, ಹೇಗ್ ನಡೀತಾ ಇದೆ, ಏನಾದ್ರೂ ಚೇಂಜಸ್ ಬೇಕಾ, ಏನಾದ್ರೂ ಆಗ್ತಿದ್ಯಾ, ನಮ್ ಟ್ರೈನರ್ಸ್ ಹೇಗ್ ಮಾಡ್ತಿದಾರೆ, ಹೇಗ್ ನಿಮ್ ಕನೆಕ್ಟ್ ಆಗ್ತಿದೆ ಅಂತ ಎಲ್ಲಾನು ಕೂಡ ನಾವು ತಿಳ್ಕೊಂತೀವಿ. ಹಾಗಾಗಿ ಅವ್ರಿಗೆ ಆ ತಾಳ್ಮೆ ಇರ್ಲಿಲ್ಲ. ಎಸ್ಪೆಷಲಿ ನಮ್ಮ ಉದಯ್ ಸರ್ಗೆ ಆ ತಾಳ್ಮೆ ಬೇಕಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ.